ನಮಸ್ತೆ ಫ್ರೆಂಡ್ಸ್, ಇದು ಈಸಿ ಹೆಲ್ದಿ ಟೇಸ್ಟಿ ಒಂದು ಪಲಾವ್. ಇದಕ್ಕೆ ನುಗ್ಗೆ ಸೊಪ್ಪು ಹಾಗೆ ಬಟಾಟೆ, ಟೊಮೆಟೊ ಒಂದು, ಈರುಳ್ಳಿ ಒಂದು, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸು ಇದಿಷ್ಟನ್ನು ಹಾಕಿದ್ದೇನೆ. ಮೊದಲು ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಂಚ್ ಅರ್ಧ ಇಂಚಿನಷ್ಟು ಶುಂಠಿ, ಹಸಿಮೆಣಸು, ಹಸಿಮೆಣಸಿನ ಬದಲು ಜೀರಿಗೆ ಮೆಣಸು ಒಣಗಿಸಿದ್ದನ್ನು ಹಾಕಿದ್ದೇನೆ. ಮತ್ತು ಬೆಳ್ಳುಳ್ಳಿ ಒಂದು ಐದಾರು ಎಸಳು, ಇವಿಷ್ಟನ್ನು ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಒಂದು ಬಾಣಲೆಗೆ ಜೀರಿಗೆ ಒಂದು ಚಮಚ ಸಾಸಿವೆ ಹಾಕಿ ಬಟಾಟೆಯನ್ನು ಎಣ್ಣೆಯನ್ನು ಹಾಕಿ, ಎಣ್ಣೆ ಒಂದು ಎರಡು ಸೌಟಿನಷ್ಟು ಎಣ್ಣೆಯನ್ನು ಹಾಕಿ ಅದರಲ್ಲಿ ಬಟಾಟೆಯನ್ನು ಚೆನ್ನಾಗಿ ಫ್ರೈ ಮಾಡಿ. ಅದಕ್ಕೆ ಒಂದು ಅರ್ಧ ಚಮಚನಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಫ್ರೈ ಮಾಡ್ಕೊಳ್ಬೋದು. ನಂತರ ಒಂಚೂರು ಫ್ರೈ ಮಾಡಿ ಮತ್ತು ಅದನ್ನು ಒಂದು ಐದು ನಿಮಿಷ ಮುಚ್ಚಿಡಿ. ಅಂದರೆ ಬಟಾಟೆ ಚೆನ್ನಾಗಿ ಬೆಂದಿರಬೇಕು. ನಿಮಗೆ ಸ್ವಲ್ಪ ಕ್ರಿಸ್ಪಿ ಇರಬೇಕು ಅಂದರೆ ಅದೇ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ನಂತರ ಇದಕ್ಕೆ ನುಗ್ಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಳ್ಳಿ. ನುಗ್ಗೆ ಸೊಪ್ಪು ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು. ಇದು ಆರೋಗ್ಯಕ್ಕೆ ಅತ್ಯುತ್ತಮವಾದಂಥ ಒಂದು ಸೊಪ್ಪು, ಪೋಷಕಾಂಶಗಳ ಆಗರ ಅಂತಲೇ ಹೇಳ್ತಾರೆ ಇದನ್ನು. ಇದಕ್ಕೆ ಸ್ವಲ್ಪ ಫ್ರೈ ಮಾಡಿ, ನುಗ್ಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ ರುಬ್ಬಿದ ಮಸಾಲೆಯನ್ನು ಸೇರಿಸಿ. ಇದು ತಳೆ ಹಿಡಿಯೋ ಚಾನ್ಸ್ ಇರೋದರಿಂದ ಆಗಾಗ ಇದನ್ನು ಕೈಯಾಡಿಸ್ತಾ ಇರಬೇಕು. ನಂತರ ಅನ್ನವನ್ನು ಇದಕ್ಕೆ ಸೇರಿಸಿ, ಸ್ವಲ್ಪ ಉಪ್ಪು, ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನು ಸೇರಿಸಿ. ಇದು ಉಳಿದ ಅನ್ನದಿಂದ, ರಾತ್ರಿ ಉಳಿದ ಅನ್ನದಿಂದ ಕೂಡ ಮಾಡಬಹುದು, ಅಥವಾ ನಾವು ಮೊದಲೇ ಅನ್ನವನ್ನು ಉದುರುದುರಾಗಿ ಮಾಡಿಟ್ಕೊಂಡು ಆಮೇಲೆ ಮಾಡಬಹುದು. ಇದು ಎಷ್ಟು ರುಚಿಯಾಗಿತ್ತು ಅಂದರೆ ನಿಜವಾಗ್ಲೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದೇ ತಿಂತಾರೆ ಇದನ್ನು. ಇದು ನಾನು ಮೊದಲನೇ ಬಾರಿ ಮಾಡಿದ್ದು, ನಾನೇ ಪ್ರಯೋಗ ಮಾಡಿ ನೋಡಿದ್ದು, ಆದರೆ ತುಂಬ ಖುಷಿಯಾಯಿತು. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದಕ್ಕೆ ಮೊಸರು ಅಥವಾ ಮೊಸರು ಬಜ್ಜಿಯೊಂದಿಗೆ ಕೂಡ ಇದನ್ನು ಸವಿಬೋದು. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ನೀಡಿ. Thank you.